ಪ್ರತಿನಿತ್ಯ ಬಳಸುವಂತಹ ಪದಾರ್ಥಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ. ಇದರ ಜೊತೆಗೆ ಹೆಚ್ಚು ತಲೆನೋವಾಗಿರುವಂತದ್ದು ಹೋಟೆಲ್ ಮಾಲೀಕರಿಗೆ. ಯಾಕಂದ್ರೆ ಪ್ರತಿದಿನ ಈ ಒಂದು ದಿನ ಬಳಕೆಯ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಾ ಇರೋದ್ರಿಂದಾಗಿ ಹೋಟೆಲ್ ಉದ್ಯಮವನ್ನು ನಡೆಸೋದೇ ಕಷ್ಟಕರವಾಗಿದೆ. ನಾವೀಗ ಅಮೃತ್ ಹೋಟೆಲ್ ನಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಅಮೃತ್ ಹೋಟೆಲ್ ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಇಲ್ಲಿ ಗ್ರಾಹಕರು ಬಂದಿದ್ದಾರೆ. ಪ್ರತಿನಿತ್ಯ ರುಚಿಯಾದ ಶುಚಿಯಾದ ಆಹಾರ ಪದಾರ್ಥಗಳನ್ನ ತಯಾರಿಸಿಕೊಡುವಂತಹ ಒಂದು ಜವಾಬ್ದಾರಿ ಹೋಟೆಲ್ ಮಾಲೀಕರ ಮೇಲೆ ಇರ್ತದೆ. ಆದ್ರೆ ಪ್ರತಿನಿತ್ಯ ಏನು ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ, ಹೋಟೆಲ್ ನಲ್ಲಿ ಬಳಸುವಂತಹ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಇದರಿಂದ ಗುಣಮಟ್ಟವನ್ನ ಕಾಯ್ದುಕೊಳ್ಳೋದು ಹೇಗೆ, ಮತ್ತೆ ಅವುಗಳನ್ನ ಬಳಸಿ ಅದೇ ಒಂದು ದರದಲ್ಲಿ ಹೇಗೆ ತಿಂಡಿಗಳನ್ನ ಕೊಡೋದು ಅನ್ನೋ ತಲೆನೋವಾಗಿದೆ. ಇದೀಗ ಬೆಳ್ಳುಳ್ಳಿಯ ಸರದಿ. ಯಾಕಂದ್ರೆ ಇದ್ದಕ್ಕಿದ್ದಂತೆ ಬೆಳ್ಳುಳ್ಳಿಯ ದರ ಹೆಚ್ಚಾಗಿದೆ. ಕೆಜಿಗೆ ನಾನ್ನೂರಿಂದ ಐನೂರು ರೂಪಾಯಿಯಷ್ಟು ಬೆಲೆ ಈಗ ಬೆಳ್ಳುಳ್ಳಿ ಆಗಿದೆ. ಇದು ನಿಜವಾಗಿಯೂ ಹೋಟೆಲ್ ಮಾಲೀಕರಿಗೆ ಶಾಕ್ ಅನ್ನು ನೀಡಿದೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಅಮೃತ್ ಹೋಟೆಲ್ ನಲ್ಲಿ ಅವರು ಅಂದ್ರೆ ಮೂಟೆಗಟ್ಟಲೆ ಈರುಳ್ಳಿ ಬೆಳ್ಳುಳ್ಳಿಯನ್ನ ತರಿಸ್ತಾ ಇದ್ರು. ಯಾಕಂದ್ರೆ ಪ್ರತಿಯೊಂದು ಆಹಾರ ಪದಾರ್ಥಕ್ಕೂ ಸಹ ಈರುಳ್ಳಿ ಬೆಳ್ಳುಳ್ಳಿ ಒಂದು ವಿಭಿನ್ನವಾದಂತಹ ರುಚಿಯನ್ನ ಕೊಡ್ತದೆ. ಆದ್ರೆ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದ್ರೆ ಮೂಟೆಗಟ್ಟಲೆ ತರಿಸ್ತಾ ಇದ್ದಂತಹ ಬೆಳ್ಳುಳ್ಳಿ ಕವರ್ ನಲ್ಲಿ ತರಿಸುವಂತಹ ಪರಿಸ್ಥಿತಿ ಇದೆ. ಅಂದ್ರೆ ಈಗಾಗಲೇ Mysore ಇನ ಹೋಟೆಲ್ ಮಾಲೀಕರು ಸಹ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಅಂದ್ರೆ ತಮ್ಮ ಹೋಟೆಲ್ ಮಾಲೀಕರಿಗೆ ಹೋಟೆಲ್ ಮಾಲೀಕರ ಸಂಘ ಒಂದು ನಿರ್ದೇಶನವನ್ನ ಮತ್ತೆ ಮನವಿಯನ್ನ ಮಾಡಿದೆ. ಅಂದ್ರೆ ಆಹಾರ ಪದಾರ್ಥಗಳಿಗೆ ಬೆಳ್ಳುಳ್ಳಿಯನ್ನ ಬಳಸಬೇಡಿ ಅಂತೇಳಿ. ಈ ಬಗ್ಗೆ ಮಾತಾಡ್ಲಿಕ್ಕೆ Mysore ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಅಂತ ಸಿ ನಾರಾಯಣಗೌಡ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ಪದಾರ್ಥಗಳ ಬೆಲೆ ಏರಿಕೆ ಆಗ್ತಾ ಇದೆ. ಈಗ ಬೆಳ್ಳುಳ್ಳಿಯ ಸರದಿ. ಹೀಗಾಗಿ ಬೆಳ್ಳುಳ್ಳಿಯನ್ನ ಬಳಸಬೇಡಿ ಅಂತೇಳಿ ಮನವಿಯನ್ನ ಮಾಡಿದ್ರೆ ಏನಿದೆ ಸರ್?
ಇಡೀ ಇತಿಹಾಸದಲ್ಲಿ ಬೆಳ್ಳುಳ್ಳಿ ಐನೂರು ರೂಪಾಯಿ ಬೆಲೆ ಏರಿಕೆ ಏರಿರುವಂಥದ್ದು ಇದೇ ಪ್ರಥಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಈ ಉದ್ಯಮದಲ್ಲಿ ಮೂವತ್ತು ವರ್ಷಕ್ಕಿಂತ ಜಾಸ್ತಿ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಇದೇ ರೀತಿ ಜಾಸ್ತಿ ಆದರೆ ಬೆಳ್ಳುಳ್ಳಿ ಬಳಸಲೇಬೇಡಿ, ಅದ್ರ ಬದಲು ಗ್ರಾಹಕರಿಗೆ ಶೇಕಡ ಹತ್ತರಷ್ಟು ರಿಯಾಯಿತಿ ಕೊಡಿ ಬೆಳ್ಳುಳ್ಳಿ ಬದಲು ಅಂತ ನಾವು ಈಗಾಗಲೇ ಎಲ್ರಿಗೂ ಕೂಡ ಮನವಿ ಮಾಡಿದ್ವಿ. ಅದರಂತೆ ಕೆಲವು ಹೋಟ್ಲ್ ಮಾಲೀಕರು ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ತಿಂಗಳಲ್ಲಿ ಒಂದು ಎರಡು ಮೂರು ಪದಾರ್ಥ ಬೆಳ್ಳುಳ್ಳಿ ಇರ್ಬೋದು, ಈರುಳ್ಳಿ ಇರ್ಬೋದು, ಶುಂಠಿ, ಹಸಿಮೆಣಸಿನ್ಕಾಯಿ ಇರ್ಬೋದು, ಒಮ್ಮೊಮ್ಮೆ ಟೊಮೊಟೊ ಅಂತೂ ವಿಪರೀತ. ಕಳೆದ ಈಗ ಒಂದು ಮೂರು ಮೂರು ನಾಲ್ಕು ತಿಂಗಳ ಹಿಂದೆ ಇನ್ನೂರು ರೂಪಾಯಿಗಿಂತ ಜಾಸ್ತಿ ಟೊಮೊಟೊ ಜಾಸ್ತಿ ಆಗಿತ್ತು. ಈಗ ಅಕ್ಕಿ ಸರದಿ, ಅಕ್ಕಿ ಕಳೆದ ವರ್ಷ ನಲವತ್ತೈದರಿಂದ ನಲವತ್ತಾರು ರೂಪಾಯಿ ಇತ್ತು, ಈಗ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಯಾವ ವರ್ಷವೂ ಈ ಮಟ್ಟಕ್ಕೆ ಬೆಲೆಗಳು ಜಾಸ್ತಿ ಆಗ್ತಿರಲಿಲ್ಲ. ಇದೇ ರೀತಿ ಜಾಸ್ತಿ ಆದರೆ ನಾವು ಗ್ರಾಹಕರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸರಿದೂಗಿಸೋದು, ವ್ಯಾಪಾರ ಮಾಡೋದು ಭಾಳ ಕಷ್ಟ ಆಗುತ್ತೆ. ನಾವು ಇದ್ದಿದ್ರಲ್ಲೇ ಕ್ರೋಢೀಕರಿಸಬೇಕಾಗುತ್ತೆ. ಯಾವುದೇ ಒಂದು ಸರ್ಕ ಸರ್ಕಾರಗಳು, ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಯಾವುದೇ ತೆರಿಗೆ ಕೂಡ ಕಡಿಮೆ ಮಾಡುವಂಥದ್ದು ಇದಕ್ಕೆ ಹೋಗೋ ಹೋಗೋದಿಲ್ಲ. ಒಮ್ಮೆ ಜಾಸ್ತಿ ಮಾಡಿದ್ರೆ ಮುಗೀತು. ಯಾವುದೇ ರೀತಿಯಿಂದನೂ ತೆರಿಗೆಗಳು, ಅಪಾರವಾದ ತೆರಿಗೆ ಗ್ರಾಹಕರಿಗೂ ನಮ್ಮ ನಮಗೆ ಏರಿದ್ರೆ ಗ್ರಾಹಕರು ಕೂಡ ನಮ್ಮ ಮೂಲಕನೇ ಗ್ರಾಹಕರು ಕೂಡ ಕಲೆಕ್ಟ್ ಮಾಡಿ ನಾವು ಸರ್ಕಾರಕ್ಕೆ ಕಟ್ಟಬೇಕಂತ ಪರಿಸ್ಥಿತಿ ಇದೆ. ಮತ್ತು ಸಾಕಷ್ಟು ಹಲವಾರು ನೇರ ನಿರಂತರವಾಗಿ ನೇರವಾಗಿ ಡೈರೆಕ್ಟ್ ಆ್ಯಂಡ್ ಇರ ಇಂಡೈರೆಕ್ಟಾಗಿ ಸಂಪರ್ಕ ಇಟ್ಕೊಂಡಿರುವಂಥವ್ರು ಗ್ರಾಹಕ ಗ್ರಾಹಕರ ಜೊತೆ ಮತ್ತು ನಮ್ಮ ಹೋಟ್ಲ್ ಮಾಲೀಕರೇ. ಯಾಕೆಂತಂದರೆ ನಮಗೆ ಯಾವುದೋ ಒಂದು ಇಲಾಖೆಯಲ್ಲಿ ಯಾವುದೋ ಒಂದು ಪದಾರ್ಥ ಇರ್ಬೋದು ಅಥವಾ ಯಾವುದೋ ಒಂದು ಉದ್ಯಮ ಉದ್ಯಮಕ್ಕೆ ಒಂದು ಪದಾರ್ಥ ಇರ್ಬೋದು, ಇದು ನಮಗೆ ಅಂದರೆ ಹಲವಾರು ಸಂಪರ್ಕಗಳು, ಹಲವಾರು ವ್ಯಾಪಾರಿಗಳು ನಮ್ಮ ಜೊತೆ ಒಡಗೂಡಿರ್ತಾರೆ. ಇದರಿಂದ ಏನಾಗುತ್ತೆ, ನಮ್ಮ ಹೋಟ್ಲ್ ಉದ್ಯಮಕ್ಕೂ ಕೂಡ ದೊಡ್ಡ ಹೊಡೆತಗಳಾಗುತ್ತೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಗಳು ಅಥವಾ ಕೇಂದ್ರ ಸರ್ಕಾರಗಳು ಸಾಕಷ್ಟು ಚಿಂತನೆ ಮಾಡಬೇಕು ಅಂತ ನಾನು ಸರ್ಕಾರವನ್ನು ಆಗ್ರಹಿಸ್ತೀನಿ. ಈ ಇದೇ ರೀತಿ ಆದಾಗ ಉದ್ಯಮ ಭಾಳ ತಳಮಟ್ಟಕ್ಕೆ ಹೋಗುವಂಥ ಪರಿಸ್ಥಿತಿ ಆಗುತ್ತೆ, ನಿರ್ವಹಣೆ ಕೂಡ ಕಷ್ಟ ಆಗುತ್ತೆ. ಇದು ಇತ್ತೀಚೆಗೆ ನಮ್ಮ ಕಾರ್ಮಿಕರು ಕೂಡ ಸಂಬಳ ಮತ್ತು ಜಾಸ್ತಿ ಮಾಡಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಇವೆಲ್ಲ ನಿಟ್ಟಿನಲ್ಲಿ ಈ ಉದ್ಯಮ ನಡೆಸೋದು ಭಾಳ ದುಸ್ತರವಾಗಿದೆ. ಅದಕ್ಕೆ ಗ್ರಾಹಕರು ಈ ನಿಟ್ಟಿನಲ್ಲಿ ಸಹಕಾರ ನೀಡಬೇಕು. ನಾವು ಕೂಡ ಸಾಧ್ಯವಾದಷ್ಟು ಕೂಡ ನಾವು ತುಂಬ ರೇಟ್ಗಳು ಇವೆಲ್ಲ ಜಾಸ್ತಿ ಆಯಿತು ಅಂತ ನಾವೇನು ರೇಟ್ಗಳೇನು ಜಾಸ್ತಿ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಈ ನಿಟ್ಟಿನಲ್ಲಿ ಗ್ರಾಹಕರು ಹಿಂದಿನಂತೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ನಾನು ಗ್ರಾಹಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಂದ್ರೆ ಈಗ ಬೆಳ್ಳುಳ್ಳಿ ಬಳಸಬಾರ್ದು ಮತ್ತೆ ಹತ್ತು ಪರ್ಸೆಂಟ್ ರಿಯಾಯಿತಿ ಕೊಡ್ಬೇಕಂದ್ರೆ ಯಾವ ತರ ಅದು ಅಂತ?
ಬೆಳ್ಳುಳ್ಳಿ ಏಕೆಂದರೆ ಯಥೇಚ್ಛವಾಗಿ ಬೆಳ್ಳುಳ್ಳಿ ಕೆಲವು ಪದಾರ್ಥಗಳಿಗೆ ಹಾಕಲಿಲ್ಲ ಅಂದರೂ ಹೊಂದಾಣಿಕೆ ಆಗುತ್ತೆ ಬೆಳ್ಳುಳ್ಳಿ ಇರೋದ್ರಿಂದ. ಅದರಿಂದ ಏನು ಮಾಡ್ತೀವಿ, ಬೆಳ್ಳುಳ್ಳಿ ಬದಲು ಬೆಳ್ಳುಳ್ಳಿ ಬದಲಿಸೋ ಬದಲು ಗ್ರಾಹಕರಿಗೆ ನೇರವಾಗಿ ಏನು ಬೆಳ್ಳುಳ್ಳಿ ಬಳಸ್ತೀವಿ ಅಂಥ ಪದಾರ್ಥಗಳಿಗೆ ಶೇಕಡ ಹತ್ತರಷ್ಟು ರಿಯಾಯಿತಿ ಕೊಟ್ಬಿಟ್ರೆ ಗ್ರಾಹಕರು ಕೂಡ ಅನುಕೂಲ ಆಗುತ್ತೆ ಅಂತ ಈ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದ್ವಿ.
ಅಂದ್ರೆ ಈಗ ಒಂದೊಂದೇ ಪದಾರ್ಥ ಹಿಂಗ್ ಜಾಸ್ತಿ ಆಗ್ತಾ ಇದ್ರೆ ಹೋಟೆಲ್ ಅಲ್ಲಿ ಒಂದೊಂದು ಆಹಾರ ಪದಾರ್ಥಕ್ಕೆ ಈ ತರ ಐಟಮ್ಗಳನ್ನ ಬಳಸ್ತೀವಿ ಅಂದ್ರೆ ಕಷ್ಟ ಆಗಲ್ವಾ ಅಂತ? ಈಗ ಗುಣಮಟ್ಟ ಕೊಡಬೇಕು, ರುಚಿ ಕೊಡಬೇಕು, ಶುಚಿ ಕೊಡಬೇಕು.
ಮುಖ್ಯವಾಗಿ ಭಾಳ ನಾವು ಗುಣಮಟ್ಟ ಕೊಡಲೇಬೇಕು. ಗುಣಮಟ್ಟ ಕೊಡದೇ ಇದ್ರೆ ಯಾರು ಗ್ರಾಹಕರು ಬರೋದಿಲ್ಲ. ಇಲ್ಲಿ ಗ್ರಾಹಕರೇನಾದ್ರು ಬರ್ತಾ ಇದ್ದಾರೆ ಅಂತಂದ್ರೆ ಅದ್ರ ಗುಣಮಟ್ಟ ಮತ್ತು ಶ್ರೇಷ್ಠತೆ ಮತ್ತು ಸ್ವಚ್ಛತೆ ಕಾಪಾಡಲೇಬೇಕು. ಆ ನಿಟ್ಟಿನಲ್ಲಿ ನಾವು ಹೋಟ್ಲ್ ಮಾಲೀಕರು ಆಗಿಂದಾಗಿ ಎಚ್ಚರಿಕೆ ನೀಡ್ತಾ ಇರ್ತೀವಿ.
ಕಷ್ಟ ಆಗಲ್ವಾ ಅಂತ ಈ ತರ?
ಕಷ್ಟ ಭಾಳಷ್ಟು ಕಷ್ಟ ಆಗುತ್ತೆ. ಆ ಕಷ್ಟದಲ್ಲೂ ಕೂಡ ಗ್ರಾಹಕರು ಸರಿದೂಗಿಸ್ಕೊಂಡು ವ್ಯಾಪಾರ ವಹಿವಾಟು ಮಾಡಬೇಕು. ಮತ್ತು ಯಾವುದೇ ರೀತಿಯನ್ನು ಯಾವುದೇ ಒಂದು ಪದಾರ್ಥ ಜಾಸ್ತಿ ಆದರೂ ಕೂಡ ನಾವು ಕೂಡ ರೇ ಬೆಲೆಗಳನ್ನ ಹೆಚ್ಚಿಗೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಸರ್ಕಾರ ನಿಟ್ಟಿನಲ್ಲಿ ಸ್ವಲ್ಪ ಭಾಳ ಸೀರಿಯಸ್ ಆಗಿ ತಗೋಬೇಕು ಅಂತ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ ಈ ಸಂದರ್ಭದಲ್ಲಿ.
ಇದು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಸಿ ನಾರಾಯಣಗೌಡ ಅವರ ಮಾತು. ಖಂಡಿತವಾಗಿ ಹೋಟೆಲ್ ಉದ್ಯಮಕ್ಕೆ ಕಷ್ಟ ಆಗ್ತಾ ಇದೆ, ಆದ್ರೆ ಗ್ರಾಹಕರೇ ನಮ್ಮ ದೇವರಾಗಿರೋದ್ರಿಂದ ಆ ಕಷ್ಟವನ್ನ ನಾವೇ ತೆಗೆದುಕೊಳ್ತೇವೆ, ಗ್ರಾಹಕರಿಗೆ ಕೊಡ್ತಾ ಇಲ್ಲ. ಸರ್ಕಾರ ಈ ಬಗ್ಗೆ ಚಿಂತನೆ ನಡೆಸಬೇಕು ಅನ್ನೋ ಒಂದು ಮನವಿಯನ್ನ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysore.